ಫಸ್ಟ್ ಟೈಮ್ ನಿರಂಜನ್ ಸ್ವಲ್ಪ ಬೋಲ್ಡ್ ಸ್ಟೆಪ್ ಎಲ್ಲ ತಗೊಂಡಿದ್ದೀರಾ ಅಂತ ಅನ್ಸುತ್ತೆ.
ಫ್ಯಾಮಿಲಿ ಮ್ಯಾಟ್ರು, ಫ್ಯಾಮಿಲಿ ಮ್ಯಾಟ್ರು ಇಲ್ಲೆಲ್ಲ ಮಾತಾಡ್ಕೊಂಡು ಬಂದಿದ್ದೆ.
ಆ that's what ಅದಕ್ಕೆ ಕೇಳ್ತಿರೋದು.
ನಾ ಫಹದ್ ಫಾಜಿಲ್ ಅವರ ಡೈಮಂಡ್ ನೆಕ್ಲೆಸ್, ಅದ್ರಲ್ಲಿ ಮೂರ್ ಜ ಜನರ ಜೊತೆಲಿ ಎಫ್ ಐ ಆರ್ ಇಟ್ಕೊಂಡು ಬರ್ತಾನೆ.
ಓಕೆ, ಯಾವ ಸಿನಿಮಾ?
Is A doctor.
Correct. ಮೊದಲೆಲ್ಲ ಮಂಗಳೂರು ಅಥವಾ ಕೋಸ್ಟಲ್ ಏರಿಯಾ ಅಂದ್ರೆ ಅದೊಂದು ಕಾಮಿಡಿಗೆ ಬಳಸ್ತಾ ಇದ್ರು ಆ ಭಾಷೆನ ಅನ್ನುವಂಥದ್ದು. ಬಟ್ ಆದ್ರೆ ಇವತ್ತು ಅದು ಚಿತ್ರರಂಗದ ಒಂದು ಸೋಲ್ ಅನ್ನೋ ತರ ಕಾಣಿಸ್ತಾ ಇದೆ. ಏನ್ ಅನ್ಸುತ್ತೆ?
ಒಂದು ಸೀನ್ ಅಂದ್ರೆ ಕಾಲ್ಪನಿಕವಾಗಿ ನೋಡ್ತಾ ಇದ್ರು. ಒಬ್ಬ ಒಂದು ಹೀರೋ ಎಂಟ್ರಿ ಅಂದ್ರೆ ಅವನು ಆ ರೇಂಜಿಗೆ ಬರಬೇಕು, ಅವನು ಅಷ್ಟು ಬಿಲ್ಡಪ್ಗಳು ತಗೊಂಡ್ ಬರಬೇಕು. ಅದನ್ನ ಇವರು ಟೋಟಲಿ ಝೀರೋ ಮಾಡ್ಬೇಕು. ಆಕ್ಚುಲಿ ನೀವು ನೋಡಿ, rishabshetty, rakshithshetty ಅಥವಾ ರಾಜ್ ಶೆಟ್ಟಿ ಅವ್ರ ಟೀಮಲ್ಲಿ ನೋಡಿದ್ರೆ ಎಲ್ಲಾ ಕಮ್ಯುನಿಟಿಯವರು ಇದ್ದಾರೆ, ಎಲ್ಲರೂ ಜೊತೆಲಿ ಇದ್ದಾರೆ.
ಹ್ಮ್ rajbshetty ಹೋಗ್ಬಿಟ್ಟು ಉತ್ತರ ಕರ್ನಾಟಕದ ಕತೆ ಇಟ್ಕೊಂಡು ಸಿನಿಮಾ ಮಾಡಿದಾಗ ಅಥೆಂಟಿಕ್ ಆಗಿ ಅದನ್ನ ಕಥೆಯನ್ನ ಹೇಳಕ್ ಆಗಲ್ಲ ಅನ್ನೋದು.
ನಮಗೆ ಸಿಗುವ ಅವಕಾಶಗಳು, ಸಮಯ ಸಂದರ್ಭಗಳು ಅದು ವ್ಯತ್ಯಾಸ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ರೈಟ್ ಪ್ಲೇಸ್ ರೈಟ್ ಟೈಮ್ ಅದು ಬಹಳ ಮುಖ್ಯ ಆಗುತ್ತೆ.
ಹ್ಮ್
ಊಟ ತಿಂಡಿ ಅಂದ್ರೆ ಮೇಜರ್ ಅವರು ಆ ಕಡೆಯವರೇ ಇದ್ದಿದ್ರಿಂದ ನಮ್ಗೆಲ್ಲ ಒಂದೇ ತರ ಕಲ್ಚರು, ಒಂದೇ ತರ ಊಟ.
ಹ್ಮ್
ನಮ್ ಡೈರೆಕ್ಟರ್ ಮಾತ್ರ ಮೈಸೂರವರು.
ನನಗೆ ನೆನಪಾಗಿದ್ದು ಸುದೀಪ್ ಸರ್ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ರು.
ಸುದೀಪ್ ಸರ್ ಅಮ್ಮ ಮಂಗಳೂರವರು, ಉಡುಪಿಯವರು.
ಹ್ಮ್ ಹಾ ಕರೆಕ್ಟ್.
ಅವ್ರು ತುಳು ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ರು.
ಸರ್, ಟ್ರೈಲರ್ ನೋಡುವಾಗ ನನಗೆ ಅನ್ಸಿದ್ದು ಫಸ್ಟ್ ಟೈಮ್ ನಿರಂಜನ್ ಸ್ವಲ್ಪ ಬೋಲ್ಡ್ ಸ್ಟೆಪ್ ಎಲ್ಲ ತಗೊಂಡಿದ್ದೀರಾ ಅಂತ ಅನ್ಸುತ್ತೆ. ಅದ್ರ ಬಗ್ಗೆ ಹೇಳಿ. ಅಂದ್ರೆ ಅದು ಸ್ವಲ್ಪ
ಆ ಇದ್ರ ಬಗ್ಗೆ ಹೇಳಲೇಬೇಕು, ಇದು ಫ್ಯಾಮಿಲಿ ಮ್ಯಾಟ್ರು, ಫ್ಯಾಮಿಲಿ ಮ್ಯಾಟ್ರು.
ಆ that's what ಅದಕ್ಕೆ ಕೇಳ್ತಿರೋದು. ಪ್ರೊಡ್ಯೂಸರ್ ಆಗಿರೋ ಫಸ್ಟ್ ಸಿನಿಮಾದಲ್ಲಿ ಬೋಲ್ಡ್ ಸ್ಟೆಪ್, ಅವ್ರ ಮಿಸಸ್ಸೇ ಪ್ರೊಡ್ಯೂಸರು, ಇದಕ್ಕೆಲ್ಲ ಒಪ್ಕೊಂಡ್ರಾ ಹೇಗೆ, ಏನ್ ಕತೆ ಅಂತ?
ಹ್ಮ್ ಆಕ್ಚುಲಿ ಆರಂಭದ ದಿನದಲ್ಲಿ ನನ್ಗೊಂದು ಮಲಯಾಳದ್ದು ರೀಮೇಕ್ ಬಂದಿತ್ತು ಈ ಕೇಸ್ ನಂಬರ್ ಆದಾಗ.
ಓಕೆ ಓಕೆ
ಸೊ ಆವಾಗ ನನ್ನ ವೈಫ್ಗೆ ಆ ಸಿನಿಮಾನ ತೋರಿಸ್ತೀನಿ ನಾನು, ಮಲಯಾಳಂ ಸಿನಿಮಾ.
ಹ್ಮ್
ಆ ತೋರಿಸಿದಾಗ ನನ್ನ ವೈಫ್ಗೆ ಅದು ಇಷ್ಟ ಆಗೋದಿಲ್ಲ.
ಹಾ ಆಬ್ವಿಯಸ್ಲಿ.
ಆ ಸೊ ಆ ಸಿನಿಮಾನು ಹೇಳ್ಬಿಡ್ತೀನಿ, ಅಲ್ಲಿ ಹೋಗಿ ನಾನು ಚ ಇಲ್ಲೆಲ್ಲ ಮಾತಾಡ್ಕೊಂಡು ಬಂದಿದ್ದೆ. ನನ್ನ ಫಹದ್ ಫಾಜಿಲ್ ಅವರ ಡೈಮಂಡ್ ನೆಕ್ಲೆಸ್.
ಓಕೆ, ಯಾವ ಸಿನಿಮಾ? ಓಹೋ ಹೋ ಹೋ
ಸೊ ಅದ್ರಲ್ಲಿ ಮೂರ್ ಜ ಜನರ ಜೊತೆಲಿ ಎಫ್ ಐ ಆರ್ ಇಟ್ಕೊಂಡು ಬರ್ತಾನೆ. Is A doctor ಕತೆ ಅದು.
correct. ಹಾ
ಈಗ ಈಗ ಬಿಡಿ, ಎಲ್ಲ ಜಗಜ್ಜಾಹೀರಾಗಿದೆ ಆ ಕತೆ, ಗೊತ್ತಿರೋ ಮ್ಯಾಟ್ರ್ ಎಲ್ಲರಿಗೆ.
ಹಾ ಹೌದು.
ಸೊ ಆ ಕತೆನ ಮಾಡ್ಬೇಕು ಅಂತ ಮಾಡುದು, ಒಬ್ಬರು ಪ್ರೊಡ್ಯೂಸರ್ ಸಿಕ್ಕಿದ್ರು.
ಹ್ಮ್
ಆವಾಗ ಈ ರೀಮೇಕ್ದಲ್ಲೆಲ್ಲ ಆರಂಭದ ದಿನ.
ಹ್ಮ್
ಸೊ ನನ್ನ ವೈಫ್ಗೆ ತೋರಿಸ್ದೆ. ನನ್ನ ವೈಫ್ಗೆ ಈ ಬೇಕಾ ನಿಮ್ಗೆ, ಇದು ಬೇಡ ಅಂತ ಅಂದ್ಲು. ಸೊ ನಾನು ಹೇಳ್ದೆ, ನೋಡಮ್ಮ ನೀನು ಓಕೆ ಅಂದ್ರೆ ನಾನು ಮೂಮೆಂಟ್ ಮಾಡ್ತೀನಿ, ಯಾಕಂದ್ರೆ ಸಿನಿಮಾ ನಮ್ಮ ವೃತ್ತಿ, ಆಸೆ ಎಲ್ಲ ಸರಿ, family is first.
ಹ್ಮ್ ಹ್ಮ್ First obvious,
Family ಯಾವಾಗಲೂ ಫಸ್ಟ್. ಜೀವನದಲ್ಲಿ ಯಾವ ಸಾಧನೆ ಎಷ್ಟೇ ದೊಡ್ಡದಾದ್ರೂ ಫ್ಯಾಮಿಲಿ ಫಸ್ಟ್ ಆಗಿರ್ಬೇಕು. ಆವಾಗ ಮಾತ್ರ ಅವರ ಸಾಧನೆಗೆ ಅದಕ್ಕೊಂದು ಸಾರ್ಥಕತೆ ಬರೋದು.
ನಿಜ.
ಆ ನನ್ಗೆ ಬೇಡ ಅನ್ಸುತ್ತೆ, ಮತ್ತೆ ನಿಮ್ ವೈಯಕ್ತಿಕ ಅಂತಲೂ. ಅವಳು ಏನ್ ಮಾಡ್ಬಿಟ್ಲು, ಮಾಡಬೇಡಿ ಅಂತ ಹೇಳಿಲ್ಲ, ನಿಮಗೆ ಬಿಟ್ಟಿದ್ದು ಅಂತ.
ಹಾ, ನಿಮ್ ನಿಮಗ್ ಬಿಟ್ಟಿದ್ದು, ಲೆಫ್ಟ್ you ಅಂತ. ಹಾ
ಯಾವಾಗ ನನ್ನ ವೈಫ್ ಸಂಪೂರ್ಣ ಪರ್ಮಿಷನ್ ನಾನು ಕೊಡ್ಲಿಲ್ವೋ ಅದು ನನ್ಗೆ ಬೇಡ, ಆ ಪ್ರಾಜೆಕ್ಟ್ ಬೇಡ ಅಂತ ನಾನು ಅಲ್ಲಿಗೆ ಡ್ರಾಪ್ ಮಾಡ್ತೀನಿ.
ಹಾ ಹ್ಮ್
ಆಮೇಲೆ ಬೇರೆ ಬೇರೆ ರೀತಿಯ ಪ್ರಾಜೆಕ್ಟ್ ಎಲ್ಲ ಮಾಡ್ಕೊಂಡ್ ಬರ್ತಾ ಹೋದೆ. ಸೊ ಆಮೇಲೆ ನನ್ನ ವೈಫ್ ಫಹದ್ ಫಾಜಿಲ್ನ ಸ್ಟಡಿ ಮಾಡಿದ್ರು, ಅವ್ರು ಮಾಡಿರೋ ಸಿನಿಮಾಗಳು, ಅವರು ಮಾಡಿರೋ ಡಿಫ್ರೆಂಟ್ ಡಿಫ್ರೆಂಟ್ ಪಾತ್ರಗಳು. ಅದನ್ನ ನೋಡಿದಾಗ ನನ್ನ ವೈಫ್ಗೆ ಫೀಲ್ ಆಯ್ತು, ಅಷ್ಟೇ ನಾನು ಆವಾಗ ಬೇಡ ಅಂತ ಹೇಳ್ಬಾರ್ದಾಗಿತ್ತು ಅವರಿಗೆ ಅನ್ನೋದು.
ಹ್ಮ್ ಬೆ ಹೌದಾ? ಹೇಳಿದ್ರ ಮಾತನ್ನ?
ಆಮೇಲೆ ಹೇಳಿದ್ರು, ಹ್ಮ್ ನೋಡಿ ಇವಾಗ ಎಲ್ಲ ಬೇರೆ ಸಿನಿಮಾಗಳು ನೀವು ಆವಾಗ ಹೇಳಿದಾಗ ನನ್ಗೆ ಅದು ಅನಿಸ್ಲಿಲ್ಲ ಅಂತ ಹೇಳಿದ್ರು.
ಹಾ ಹಾ
ಸೊ ಆಮೇಲೆ ಈ ಕತೆ ಬಂದಾಗ ತುಂಬಾ ಇಂಟಿಮೇಟ್ ಸೀನ್ ಇದೆ, ಬೆಡ್ರೂಮ್ ಸೀನ್ ಇರುತ್ತೆ, ಕಿಸ್ಸಿಂಗ್ ಸೀನ್ ಇರುತ್ತೆ. ಸೊ ಇದೆಲ್ಲ ಇದ್ದಾಗ ನಾನು ಹೇಳಿದೆ, ಅಮ್ಮ ಹಿಂಗ್ ಹಿಂಗಿರುತ್ತೆ ಅಂತಂದೆ. ಸೊ ಸ್ಕ್ರಿಪ್ಟ್ ಅಲ್ವಾ, ಕತೆ ಕೇಳಿದ್ರೆ ಮಾಡ್ಬೇಕು ಅಂದ್ರು. ಅವ್ರೀಗ ಪ್ರೊಡ್ಯೂಸರ್, ಪ್ರೊಡ್ಯೂಸರ್ ಆದ್ಮೇಲೆ ಮೈಂಡ್ ಸೆಟ್ ಚೇಂಜ್ ಆಗುತ್ತೆ.
<laughs> ಸಿನಿ ಸಿನಿಮಾಗೆ ಏನ್ ಬೇಕೋ ಅದನ್ನ ಮಾಡ್ಬೇಕು.
ಕತೆ ಕೇಳುತ್ತೆ, ನೀವು ಮಾಡಿ ಅಷ್ಟೇ ಅಂತಂದ್ಲು.
ಹ್ಮ್
ಸೊ ಹಾಗೆ ಈ ಸಿನಿಮಾ ಆಗಿದೆ. ತುಂಬಾ ಬೋಲ್ಡ್ ಆಗಿ ನಡ್ಸೋದಕ್ಕೆ ನಮ್ಮ ಫ್ಯಾಮಿಲಿ ಸಪೋರ್ಟೇ ಕಾರಣ.
ಸಪೋರ್ಟ್ ಸೊ ಮುಂದಿನ ದಿನಗಳಲ್ಲ, ಬರೀ ಬೋಲ್ಡ್ ಅಂತಲ್ಲ, ಒಂದು ಕತೆ ಕತೆಗೆ ನೀಡಿದ್ದಾಗ that's what that's what
ಕತೆ ಕೇಳುತ್ತೆ, ಕತೆ ನೀಡಿ. ಈಗ ನಾನು ಹಿಂದೆ ಯಾವ್ದೋ ಒಂದು ಇದ್ರಲ್ಲಿ ಹೇಳಿದೀನಿ, ಜಾಲಿ ಡೇಸ್ ಅಲ್ಲಿ ಅವ್ನು ತುಂಬಾ ಬ್ರಿಲಿಯಂಟ್ ಆಗಿರ್ತಾನೆ, ಒಬ್ಬ ಮುಗ್ಧ ಸೀನಿಯರ್ ಹುಡುಗಿನ ಲವ್ ಮಾಡ್ತಾನೆ.
ಹ್ಮ್
ಆಮೇಲೆ ಅವಳು ಫಾರಿನ್ಗೆ ಹೋದಾಗ ಇವ್ನು ಹೇಳ್ತಾನೆ, ಇದೆಲ್ಲ ಮಾಡಿ ನನ್ಗೆ ಏನ್ ಪ್ರಯೋಜನ, ನಾನು ಅವಳಿರೋ ಜಾಗಕ್ಕೆ ಹೋಗ್ಬೇಕು ಅನ್ಸ್ತಾ ಇದೆ ಅಂತ.
ಹ್ಮ್ ಹ್ಮ್ correct correct.
So that is Jolly Days Tyson ಪಾತ್ರ. ಇದು ಅದೇ ಕೇಸ್ ನಂಬರ್ ಅಲ್ಲಿ ಒಂದು ಮುಗ್ಧ ಹುಡುಗಿ ಆಸಿಡ್ ಇದಾಗತ್ತೆ. ಅವಳು ಬಿದ್ದ ತಕ್ಷಣ ಇವನು ಯಾವುದೇ ಸಂಬಂಧಗಳು ಚಂದಕ್ಕೆ ಇದು ಕೊಡಲ್ಲ, ಅವಳನ್ನ ಮದುವೆ ಆಗೋದ್ ಬಗ್ಗೆ ಅವನು ಗಮನ ವಹಿಸ್ತಾನೆ.
ಹ್ಮ್
ಅವಳು ನನ್ನ ಮುಖದ ಬ ಚಂದ ಮುಖ್ಯ ಅಲ್ಲ, ಆತ್ಮಗಳ ಚಂದ ಅಥವಾ ಸಂಬಂಧಗಳ ಚಂದ ಮುಖ್ಯ ಅನ್ನೋದಕ್ಕೆ ಅವಳನ್ನ ಮದುವೆ ಆಗೋದಕ್ಕೆ ಜೈಲಲ್ಲೇ ಅವಳಿಗೆ ಪ್ರಾಮಿಸ್ ಮಾಡಿ ಬರ್ತಾನೆ, ನಿನ್ ಎಷ್ಟು ವರ್ಷ ಆದ್ರೂ ಪರವಾಗಿಲ್ಲ, ನಿನ್ ಕಾಯ್ತೀನಿ, ನಿನ್ ಬಂದ್ಮೇಲೆ ನಾನು ಮದುವೆ ಆಗ್ತೀನಿ ಅಂತ.
ಮುಖ್ಯ. ಹ್ಮ್ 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 ಹ್ಮ್
That is called love and commitment and ಸಂಬಂಧ. ಸೊ ಇಲ್ಲೂ ಹಾಗೆ ಮೂವತ್ತೊಂದು ದಿವಸದಲ್ಲಿ ಒಬ್ರು ಜೊತೆಲಿ ಇರುವಾಗ ಅಲ್ಲಿ ಏನೇನ್ ನಡೆಯಕ್ ಸಾಧ್ಯ, ಹೆಂಗ್ ಹೆಂಗ್ ಇರಕ್ ಸಾಧ್ಯ, ಎಷ್ಟು ಸಂತೋಷವಾಗಿರ್ಬೋದು, ಎಷ್ಟು ದುಃಖವಾಗಿರ್ಬೋದು, ಎಷ್ಟು ಒಬ್ರನ್ನೊಬ್ರು ವಿರೋಧಿಸ್ಬೋದು, ಪ್ರೀತಿಸ್ಬೋದು, ಇದೆಲ್ಲ ತೋರ್ಸಿದ್ರೇನೆ ಮೂವತ್ತೊಂದು ದಿವಸ.
ಹ್ಮ್ correct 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 correct
so ಅದನ್ನ ಈ ಸ್ಕ್ರಿಪ್ಟ್ ಕೇಳಿದೆ, ಆ ಸ್ಕ್ರಿಪ್ಟ್ ನಾವು ಮಾಡಿದ್ದೀವಿ.
ಕರೆಕ್ಟ್. ತುಂಬಾ ನಾಟಕೀಯತೆಯನ್ನು ಜನ ಇಷ್ಟಪಡಲ್ಲ.
ಇಷ್ಟಪಡ
ಕೆಲವನ್ನ ಕೆಲವು ಸಿನಿಮ್ಯಾಟಿಕ್ ಫೀಲ್ ಅನ್ನ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಪ್ರೇಕ್ಷಕರು ಇಷ್ಟಪಡ್ತಾರೆ.
ಹೌದು ಹೌದು,
ಕತೆ ಏನ್ ಬಯಸುತ್ತೆ ಅದನ್ನ ಕೊಟ್ಟಾಗ ಅದು ಜನರಿಗೆ ಇನ್ನೂ ಸ್ವಲ್ಪ ಆಪ್ತವಾಗುತ್ತೆ, ಹತ್ರ ಆಗತ್ತೆ,
ಹತ್ರ ರಿಯಲಿಸ್ಟಿಕ್ ಆಗಿದ್ದಷ್ಟು ಹತ್ರ ಆಗತ್ತೆ.
ಹತ್ರ ಆಗತ್ತೆ. ನನಗೆ ಆಗ್ಲಿಂದ ಮಾತಾಡ್ತಾ ಇರ್ಬೇಕಾದ್ರೆ ಒಂದ್ ಅನ್ಸಿದ್ದು, ನಾವು ನೀವು ಇಂಡಸ್ಟ್ರಿಗೆ ಬಂದ ಕಾಲದಲ್ಲಿ ಕೋಸ್ಟಲ್ ಅವರು ಕನ್ನಡ ಚಿತ್ರರಂಗದಲ್ಲಿ ಅಷ್ಟು ದೊಡ್ಡ ಮಟ್ಟದಲ್ಲಿ ಯಾರೂ ಸಕ್ಸಸ್ ಆಗಿರಲಿಲ್ಲ, ಎಕ್ಸೆಪ್ಟ್ ಕಾಶಿನಾಥ್ ಅವರು, upendra ಅವರು ಇದ್ರು, ಗುರು ಕಿರಣ್ ಅವರು, vmanohar ಸರ್, ಹಿಂಗೆ ಈ ತರ ಬೇರೆ ಬೇರೆ ಇದರಲ್ಲಿ ಒಬ್ಬೊಬ್ಬರು ಒಬ್ಬೊಬ್ಬೊಬ್ಬರು ಇದ್ರು.
ಗುರುವಣ್ಣ, ಗುರು ಕಿರಣ್, ಮನೋರಣ್ಣ
ಸುಂದರನಾಥ್ ಸುವರ್ಣ ಅವರು ಇರ್ಬೋದು. ಅಂದ್ರೆ ಎಲ್ಲಾ ಎಲ್ಲಾ camera, cinematography, hero, music director, director ಎಲ್ಲ ಕ್ಯಾಟಗರಿಯಲ್ಲೂ ಇದ್ರು. ಇವತ್ತು ಮೊದ್ಲೆಲ್ಲ ಮಂಗಳೂರು ಅಥವಾ ಕೋಸ್ಟಲ್ ಏರಿಯಾ ಅಂದ್ರೆ ಅದೊಂದು ಕಾಮಿಡಿಗೆ ಬಳಸ್ತಾ ಇದ್ರು ಆ ಭಾಷೆನ ಅನ್ನುವಂಥದ್ದು. ಬಟ್ ಆದ್ರೆ ಇವತ್ತು ಅದು ಚಿತ್ರರಂಗದ ಒಂದು ಸೋಲ್ ಅನ್ನೋ ತರ ಕಾಣಿಸ್ತಾ ಇದೆ. ಏನ್ ಅನ್ಸುತ್ತೆ ಈ ಕೋಸ್ಟಲ್ ಪ್ರತಿಭೆಗಳು ಹಿಂಗ್ ಬರ್ತಾ ಇರೋದು? ಸೊ ನೀವು ಕೂಡ ಅಲ್ಲಿಂದ ಬಂದವರು, ಇವತ್ತಿನ ಸಂದರ್ಭ ನಿಮ್ಗೆ ಏನ್ ಅನ್ಸುತ್ತೆ ನಿಮ್ಮ ಚಿತ್ರರಂಗದ ಆ ದಿನಗಳು ನೋಡಿದಾಗ, ಇವತ್ತು ನೋಡಿದಾಗ?
ಆವಾಗ ಒಂದು ಸಾಂಗ್ ಅಂದ್ರೆ ಅದನ್ನ ಕಾಲ್ಪನಿಕವಾಗಿ ನೋಡ್ತಾ ಇದ್ರು, ಒಂದು ಸೀನ್ ಅಂದ್ರೆ ಕಾಲ್ಪನಿಕವಾಗಿ ನೋಡ್ತಾ ಇದ್ರು.
ಹ್ಮ್
ಒಬ್ಬ ಒಂದು ಹೀರೋ ಎಂಟ್ರಿ ಅಂದ್ರೆ ಅವನು ಆ ರೇಂಜಿಗೆ ಬರ್ಬೇಕು, ಅವನು ಅಷ್ಟು ಬಿಲ್ಡಪ್ಗಳು ತಗೊಂಡ್ ಬರ್ಬೇಕು. ಅದನ್ನ ಇವರು ಟೋಟಲಿ ಝೀರೋ ಮಾಡ್ಬೇಕು.
ಹಾ ಅಲ್ವಾ?
ಎಷ್ಟು ರಿಯಲಿಸ್ಟಿಕ್ ಅಂತ ಅಂದ್ರೆ, ಇದು ಸಕ್ಸಸ್ ಹೆಂಗಾಯ್ತು ಅಂತಂದ್ರೆ, ಒಬ್ಬ ಕಾಮನ್ ಪೀಪಲ್ ಅನ್ನ ಹೀರೋ ಮಾಡಕ್ ಹೊರಟ್ರು.
ಹಾ ವೆರಿ
ಸಾಮಾನ್ಯ ವ್ಯಕ್ತಿಯನ್ನ ಹೀರೋ ಮಾಡಕ್ ಹೋದಾಗ ಅಲ್ಲಿ ಏನಾಯ್ತು, ಡೈರೆಕ್ಟ್ ಕನೆಕ್ಟ್ ಆಯ್ತು.
ವೆರಿ ಟ್ರೂ, very true
ಆ direct connection ಈ ಸಕ್ಸಸ್ಗೆ ಕಾರಣ. ಬೇರೆ ಏನು ದೊಡ್ಡ ಮಿರಾಕಲ್ ಏನು ಇಲ್ಲ.
ಅಲ್ವಾ?
ಯಾವ್ದ ಕನೆಕ್ಷನ್ ಡೈರೆಕ್ಟ್ ಆಗಿ ಕೊಟ್ರು. ಒಬ್ಬ ಸಾಮಾನ್ಯ ವ್ಯಕ್ತಿ ಆ ತರ ಡಾನ್ಸ್ ಮಾಡಕ್ಕಾಗತ್ತಾ?
ಹ್ಮ್
ಮಾಡಕ್ಕಾಗಲ್ಲ. ಆ ಪಾತ್ರನ ಹಾಗೆ ತಗೊಂಡೋದ್ರೆ ಅವನು ಏನ್ ಮಾಡ್ತಾನೆ ಅದ್ ಮಾಡ್ತಾನೆ.
ಹ್ಮ್
ಈಗ ನನ್ಗೂ ನಿಮ್ಗೂ ಗಲಾಟೆ ಆಯ್ತು.
ಹ್ಮ್
ಗಲಾಟೆ ಆದಾಗ ನಾನ್ ನಾನು ರೋಪ್ ಶಾಟ್ ಅಲ್ಲಿ ಬಂದು ಹೊಡಿಯಲ್ಲ, ಇಲ್ಲಿಂದಾನೇ ಹೊಡಿತೀನಿ, ಅಥವಾ ನೀವು ನಂಗೆ ಇಲ್ಲಿಂದಾನೇ ಹೊಡಿತೀರಿ.
ಅಲ್ವಾ?
ನೀವು ರಪ್ಪ ನನ್ ಕಾಲು ಹಿಡ್ದಿದ್ಬೋದು, ಇಲ್ಲ ನೀವು ನನ್ಗೆ ಕಚ್ಚಬಹುದು. ಅದು ನಿಮ್ಮ ನಾವು ಆಯಾಯ ವ್ಯಕ್ತಿಯ ಶಕ್ತಿ, ಆಯಾಯ ವ್ಯಕ್ತಿಯ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವ್ನು ರಿಯಾಕ್ಟ್ ಮಾಡಬಲ್ಲ.
Very true.
So ಈಗ ನೀವು ಗರುಡಗಮನ ರಶಗಮ ಅಂತ ನೋಡಿದಾಗ ಅವ್ನ್ ಗನ್ ಇಟ್ಕೊಂಡಿರ್ತಾನೆ ಎದುರುಗಡೆ, ಇವನು ಅದ್ರಲ್ಲಿ ಇರೋದ ಟೇಬಲ್ ಬಾಲ್ ಇಟ್ಕೊಂಡು ಅವ್ನ ತಲೆಗೆ ಹೊಡೆದ್ ಬರ್ತಾನೆ.
ಹೊಡಿತಾನೆ
ಸೊ ಇಷ್ಟೇ. ಅಂದ್ರೆ ಆ ಕ್ಷಣದಲ್ಲಿ ಗನ್ ಇರುತ್ತೆ, ಅವನ ಆಕ್ಷನ್ಗೆ ರಿಯಾಕ್ಷನ್ ಒಳಗಡೆ ಇವನ್ ಕೊಟ್ಬಿಟ್ಟ, ಮುಗಿದೋಯ್ತು ಕತೆ.
ಅಷ್ಟೇ.
ಸೊ ಈ ಥಾಟ್ ಇದೆಯಲ್ಲ, ಅದು ಜನಕ್ಕೆ ಕನೆಕ್ಟ್ ಆಗ್ತಾ ಬಂತು. ಆ ಥಾಟ್ ಪ್ರೊಸೆಸ್ಸೇ ಇವತ್ತು ಸಿನಿಮಾನ, ಸಣ್ಣ ಸಣ್ಣ ಬಜೆಟ್ನ ಸಿನಿಮಾ ಈ ಮಟ್ಟಕ್ಕೆ ಬಂದ್ ನಿಲ್ಲಕ್ಕೆ ಸಹಕಾರಿಯಾಯ್ತು.
ಆಕ್ಚುಲ್ ಆಗಿ ಈ ಶೆಟ್ಟಿ ಗ್ಯಾಂಗ್ ಅಂತ ಇವಾಗ ಏನ್ ಕರಿತೀರ, ನಾನು ಅದನ್ನ ಶೆಟ್ಟಿ ಗ್ಯಾಂಗ್ ಅಂತನೋ ಅಥವಾ ಯಾವುದೋ ಒಂದು ಒಂದು ಕಮ್ಯುನಿಟಿ, ಒಂದು ಏರಿಯಾ, ಒಂದು ಭಾಷೆಗೆ ನಾನು ಸೀಮಿತ ಮಾಡಲ್ಲ. ಚಿತ್ರರಂಗ ಅಷ್ಟೇ. ಎಸ್, ಅವರಲ್ಲಿ ಪ್ರತಿಭೆ ಇದೆ, ಅವರೆಲ್ಲ ಒಟ್ಟಾಗಿ ಒಂದು ಸಿನಿಮಾ ಮಾಡ್ತಿದಾರೆ, ಗುಂಪು ಮಾಡ್ಕೊಂಡಿದ್ದಾರೆ, ಒಂದು ಟೀಮ್ ಮಾಡ್ಕೊಂಡಿದ್ದಾರೆ, ಒಳ್ಳೇದು. ಸಿನಿಮಾಗೆ ಒಳ್ಳೇದಾಗ್ತಿದ್ಯಾ, ಚಿತ್ರರಂಗಕ್ಕೆ ಒಳ್ಳೇದಾಗ್ತಿದ್ಯಾ, ನೀವು ಶೆಟ್ಟಿ ಗ್ಯಾಂಗ್ ಅಂದ್ರೆ ಅನ್ನಿ, ಏನ್ ಬೇಕಾದ್ರೂ ಅನ್ನಿ. ನಾನು ಇದನ್ನ ರೆಫರೆನ್ಸ್ ಆಗಿ ಯಾಕೆ ತಗೊಳ್ತೀನಿ ಅಂತಂದ್ರೆ, ನಾವು ಯಾವಾಗ್ಲೂ ಒಳ್ಳೆ ಸಿನಿಮಾ ಅಂದಾಗ ಇತ್ತೀಚಿನ ವರ್ಷಗಳಲ್ಲಿ, ಮೊದಲು ಕೂಡ ಮಲಯಾಳಂ ಚಿತ್ರರಂಗ ಅಂದ್ರೆ ಅದು ನೀಲಿ ಚಿತ್ರರಂಗ ಅನ್ನುವಂಥ ಒಂದಿತ್ತು. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಅವರು ಕಂಪ್ಲೀಟ್ಲಿ ಚಿತ್ರರಂಗದ ಚರಿಷ್ಮಾನೆ ಬದಲಾಯಿಸ್ಬಿಟ್ರು. ಹೇಗೆ? ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು, ಕರಾವಳಿ ತೀರದ ಈ ಪ್ರತಿಭೆಗಳು ಇವತ್ತು ಕನ್ನಡದಲ್ಲಿ ಆ ಒಂದು ಮಾರ್ಕ್ ಅನ್ನ ಮಾಡಿದ್ದಾರೆ ಅಂತ ಅನ್ಸುತ್ತೆ.
ಆ ನೀವು ಒಂದ್ ಮಾತು ಹೇಳಿದ್ರಿ ಶೆಟ್ಟಿ ಗ್ಯಾಂಗ್ ಅಂತ.
ಹ್ಮ್ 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 ಅಲ್ಲ, ಹೊರಗಡೆ ಮಾತಾಡ್ತಿರೋರಿಗೆ ನಾನು ಹೇಳ್ತಿರೋದು.
ಆಕ್ಚುಲಿ ಆ ತರ ಏನು ಇಲ್ಲ. ಆಕ್ಚುಲಿ ಹೊರಗಡೆ ಹೊರಗಡೆ ಮಾತಾಡ್ತಾ ಇದ್ದಾರೆ. ಆಕ್ಚುಲಿ ನೀವು ನೋಡಿ, ಆ rishabshetty, rakshithshetty ಅಥವಾ ರಾಜ್ ಶೆಟ್ಟಿ ಅವ್ರ ಟೀಮಲ್ಲಿ ನೋಡಿದ್ರೆ ಎಲ್ಲಾ ಕಮ್ಯುನಿಟಿಯವರು ಇದ್ದಾರೆ, ಎಲ್ಲರೂ ಜೊತೆಲಿ ಇದ್ದಾರೆ.
ಹ್ಮ್
ಓಕೆ, ಈಗ ನನ್ನ ನಂದೇ ತಗೊಂಡ್ರೆ ಆ, ನಮ್ಮವರು ಇದ್ದಾರೆ, ಶೆಟ್ರು ಇದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಮ ಡೈರೆಕ್ಟರ್ ಬಂದು ಮೈಸೂರು ಹುಡುಗ ಅಥವಾ ಎಲ್ಲರೂ ಈ ಟೋಟಲ್ ಟೀಮು ಎಲ್ಲರೂ ಇದ್ದಾರೆ.
ಹ್ಮ್
ಸೊ ಅದೇನಾಗುತ್ತೆ, ಅದು ಹೈಲೈಟ್ ಆಗ್ತಾ ಇದೆ.
ವೆರಿ ಟ್ರೂ.
ಸೊ ಆರಂಭದಲ್ಲಿ ಈಗ ನಾವು ಕಾಲೇಜ್ ಡೇಸ್ಗೆ ಹೋಗ್ಬೇಕಾದ್ರೆ, ನಾನು ಇಲ್ಲಿ ಬೆಂಗಳೂರಲ್ಲಿ ಓದಿ ಚಿತ್ರಕಲಾ ಪರಿಷತ್ತಲ್ಲಿ, ಅವಾಗ ಸುನಿಲ್ ಶೆಟ್ಟಿ ನಿಮ್ಗೆ ಏನಾಗ್ಬೇಕು ಅಂತ ಅಂದ್ರೆ ಈ ಶೆಟ್ಟಿ ಅಂತ ಬಂದ ತಕ್ಷಣ ಏನ್ ಕೇಳ್ತಾರೆ, ಶಿಲ್ಪಾ ಶೆಟ್ಟಿ ಅವ್ರು ನಿಮ್ಗೆ ಏನಾಗ್ಬೇಕು ಅಂದ್ರೆ ನಮ್ಗೆ ಏನ್ ಆಗ್ಬೇಕಾಗಿಲ್ಲ, ನಮ್ ಕಮ್ಯುನಿಟಿ ಅವರು.
ಹ್ಮ್ ಹ್ಮ್ ಆಬ್ವಿಯಸ್ಲಿ ಆಬ್ವಿಯಸ್ಲಿ ಆಗ್ಬೇಕಾಗಿಲ್ಲ ಕಮ್ಯುನಿಟಿ.
ಸೊ ಅದನ್ನ ಅದೇ ರೀತಿ ಇಲ್ಲಿ ಆ ಆ ಭಾಗದ ಜನರಲ್ಲಿ ಒಂದು ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ಳೋದ್ರಿಂದ ಆ ತರ ಭಾವನೆ ಬಂದಿದೆ ಕೆಲವರಿಗೆ.
ಇಲ್ಲ ಇಲ್ಲ, ನಾನು ಅದನ್ನ ಜನಕ್ಕೆ ಹೇಳ್ಬೇಕು ಅಂತಾನೆ ಹೇಳಿದ್ದೆ. ಯಾಕಂದ್ರೆ ಸು ಫ್ರಮ್ ಸೋ ಬಗ್ಗೆ ಈ ಸಿನಿಮಾದಲ್ಲಿ ಟೆಕ್ನಿಷಿಯನ್ಸು, ಆಕ್ಟ್ ಮಾಡಿರೋರು, ಆ ಸಿನಿಮಾ ಇಡೀ ಸಿನಿಮಾದಲ್ಲಿ ಕೆಲಸ ಮಾಡಿರೋರು ನೂರಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಜನ ಆ ಕೋಸ್ಟಲ್ ಅವರೇ ಅನ್ನೋದ್ರ ಬಗ್ಗೆ ಬಹಳಷ್ಟು ಚರ್ಚೆ ಆಯ್ತು. ಇದ್ರ ಬಗ್ಗೆ ರಾಜ್ ಬಿ ಶೆಟ್ಟಿ ಕೂಡ ಒಂದು ನ್ಯಾಷನಲ್ ಚಾನೆಲ್ಗೆ ಇಂಟರ್ವ್ಯೂ ಕೊಡುವಾಗ ಹೇಳಿದ್ರು, ಅಫ್ಕೋರ್ಸ್ ಈ ಗ್ಯಾಂಗ್ ಮಾಡ್ಕೋಬೇಕು ಅಂತಲ್ಲ, ನಾವೆಲ್ಲ ಪ್ರತಿಭಾನ್ವಿತರು ಸಮಾನವಾಗಿ ಸಮಾನ ಮನಸ್ಸು ಒಂದೇ ಇರುತ್ತೆ, ಅದು ಆಟೋಮೆಟಿಕಲಿ ಆಗತ್ತೆ ಅನ್ನೋ ಅದೇ ಸತ್ಯ.
ಗ್ಯಾಂಗ್ ಆಗ್ಬಿಡುತ್ತೆ, ಆಗ್ಬಿಡುತ್ತೆ. ಹೌದು.
ಈಗ ಶೆಟ್ ರಾಜ್ ಬಿ ಶೆಟ್ಟಿ ಹೋಗ್ಬಿಟ್ಟು ಉತ್ತರ ಕರ್ನಾಟಕದ ಕತೆ ಇಟ್ಕೊಂಡು ಸಿನಿಮಾ ಮಾಡಿದಾಗ ಅಥೆಂಟಿಕ್ ಆಗಿ ಅದನ್ನ ಕಥೆಯನ್ನ ಹೇಳಕ್ ಆಗಲ್ಲ ಅನ್ನೋದು ಅಫ್ಕೋರ್ಸ್ ಸತ್ಯ. ಅದು ಕ್ಲಾರಿಟಿ ಕೊಟ್ಟೆ ಆಡಿಯನ್ಸ್ಗೆ. ಯಾವತ್ತು ಸಿನಿಮಾನ ಹಂಗ್ ನಾವು ಬ್ಯಾರಿಯರ್ಸ್ ಮಾಡಬಾರ್ದು. ಸಿನಿಮಾಗ ಒಳ್ಳೇದಾಗ್ತಿದ್ಯಾ, ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದ್ಯಾ, ನಾವು ಅದನ್ನಷ್ಟೇ ಗಮನಿಸ್ಬೇಕು ಅನ್ನುವಂಥದ್ದು. ಸೊ ನಿಮ್ಗೆ ಏನ್ ಅನ್ಸುತ್ತೆ ನಿಮ್ಮ ಕರಿಯರ್ ಅನ್ನ ನೋಡಿದಾಗ? ಹೆಚ್ಚು ಕಮ್ಮಿ ಸಿಲ್ವರ್ ಜುಬಿಲಿ ಆಗೋಗುತ್ತೆ, ಇನ್ನೊಂದು ವರ್ಷ ಎರಡು ವರ್ಷ ಕಳೆದ್ರೆ ನಿಮ್ ಸಿಲ್ವರ್ ಜುಬಿಲಿ ಆಗೋಗುತ್ತೆ. ಬಟ್ niranjanshetty ಏನ್ ಅನ್ಕೊಂಡಿದ್ರು ಅದಾಗಿದ್ದೀರಾ? ನಿಮ್ ನಿಮ್ ಡೆಸ್ಟಿನಿ ತಲುಪಿದ್ದೀರಾ ಅಥವಾ ಇನ್ನೇನಿದೆ? ಏನ್ ಅನ್ಸುತ್ತೆ ಈ ಜರ್ನಿನ ಒಂದ್ಸಲ ಲುಕ್ ಬ್ಯಾಕ್ ಮಾಡಿದಾಗ?
ಆಕ್ಚುಲಿ ನಾನು ಏನ್ ಅನ್ಕೊಂಡಿದ್ದು ಅದು ಅದು ಆಗ್ಲಿಲ್ಲ, ಬಟ್ ನನ್ಗೆ ಖುಷಿ ಸಿಕ್ಕಿದೆ.
ಹ್ಮ್ ಓಕೆ.
ಆಮೇಲೆ ಸಿಕ್ಕಿದ್ರಲ್ಲಿ ತೃಪ್ತಿ ಪಟ್ಕೊಂಡಿದ್ದೀನಿ, ಸಿಕ್ಕಿದ್ರಲ್ಲಿ ಎಂಜಾಯ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಬಟ್ ಏನಂದ್ರೆ ಇಲ್ಲಿ ಎಲ್ಲವನ್ನೂ ನಾವು ಅಂದ್ಕೊಂಡಂಗೆ ಮಾಡಕ್ ಆಗೋದಿಲ್ಲ, because ಈ ಫೀಲ್ಡೇ ಆ ತರದ್ದು, is is a dream world.
ಹ್ಮ್ ಹ್ಮ್
ಇದು ನಾವು ಈ ಟ್ರಾವೆಲ್ ಆಗ್ತಾ ಇರೋದೇ ನಿಜವಾದ ಖುಷಿ. ನಮ್ಗೆ ಈ ಏಳೆಂಟು ಪಿಕ್ಚರ್ ಹೀರೋ ಆಗಿ ನಾವು ಈ ಮಟ್ಟಕ್ಕೆ ಜನರ ಪ್ರೀತಿ ಅಥವಾ ಇಷ್ಟೊಂದು ಅವಕಾಶಗಳನ್ನ ಗಿಡ್ಸ್ಕೊಂಡಿರೋದು ಅದು ಅದೃಷ್ಟನೇ, ಅದು ಒಂದು ದೈವಕೃಪೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಬಹಳಷ್ಟು ಜನ ನಾನು ಇತ್ತೀಚಿನ ಯಂಗ್ಸ್ಟರ್ಸ್ ನ ನೋಡಿದಾಗ ಹಳಬರು ಹೇಳೋದನ್ನ ನೋಡಿದೀವಿ, ನಾವೆಲ್ಲ ಸ್ವಲ್ಪ ರಾಂಗ್ ಟೈಮಲ್ಲಿ ಇಂಡಸ್ಟ್ರಿಗೆ ಬಂದವರು, ಇವತ್ತು ನೋಡಿ ಎಲ್ಲ ಇಂಡಸ್ಟ್ರಿ ಎಲ್ಲವೂ ಇದೆ, ಇವತ್ತು ಬರೋರಿಗೆ ನಿಜವಾಗ್ಲೂ ಇವತ್ತು ಚಿತ್ರರಂಗ ಸಮೃದ್ಧವಾಗಿದೆ, ಇವತ್ತು ಏನ್ ಬೇಕಾದ್ರೂ ಮಾಡ್ಬೋದು, ಡಿಜಿಟಲ್ ಯುಗ ಅನ್ನುವಂಥದ್ದು. ನಿಮ್ಗನ್ಸತ್ತಾ?
ಇಲ್ಲ, ಆ ತರ ಏನ್ ನನ್ಗೆ ಅನಿಸ್ತಾ ಇಲ್ಲ.
ಅನ್ಸಲ್ಲ.
ಆ- ಅದು ಸುಳ್ಳು. ಅದು ಅದು ಯಾ ಯಾವ ಕಾಲಕ್ಕೂ ನೀವು ಎರಡ್ ಸಾವಿರದ ಐದರಲ್ಲಿ ಒಬ್ಬ ಕುಯ್ದ್ರು ಅಮ್ಮ ಅಂತಾನೆ, ಇವಾಗ ಅವ್ನು ಕುಯ್ದ್ರು ಅಮ್ಮ ಅಂತಾನೆ.
ಹೌದಾ? ಹ್ಮ್ ಅಮ್ಮ ಅಲ್ವಾ?
ಸೊ ಅದ್ರಲ್ಲಿ ಏನು ವ್ಯತ್ಯಾಸ ಇಲ್ಲ. ಅಂದ್ರೆ ನಮಗೆ ಸಿಗುವ ಅವಕಾಶಗಳು, ಸಮಯ ಸಂದರ್ಭಗಳು ಅದು ವ್ಯತ್ಯಾಸ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ರೈಟ್ ಪ್ಲೇಸ್ ರೈಟ್ ಟೈಮ್ ಅದು ಬಹಳ ಮುಖ್ಯ ಆಗತ್ತೆ.
ಹ್ಮ್ ಅಲ್ವಾ?
ಆಮೇಲೆ ರೈಟ್ ಸರೌಂಡಿಂಗ್, ಇದೆಲ್ಲ ನಿಮ್ಗೆ ಕರೆಕ್ಟ್ ಆದಾಗ ನಿಮ್ಮ ಡೆಸ್ಟಿನಿ ಈಸಿಯಾಗಿ ಹೋಗುತ್ತೆ.
ಹ್ಮ್ ಹ್ಮ್
ಅದು ಯಾವುದು ಸಿಗ್ಲಿಲ್ಲ ಅಂದಾಗ ಕೆಲವು ಸ- ಸ್ವಲ್ಪ ವ್ಯತ್ಯಾಸ ಆಗುತ್ತೆ.
ಹ್ಮ್
ನಾನೊಂದು ಉದಾಹರಣೆಗೆ, ಆ, ಕೆಲವರಿಗೆ ಮೂರು ವಿಧ ಮಾಡ್ಕೊಂಡ್ರೆ, ಕೆಲವರಿಗೆ ಈಸಿಯಾಗಿ ದ್ರಾಕ್ಷಿ ಸಿಗುತ್ತೆ, ಸೀಡ್ಲೆಸ್ ದ್ರಾಕ್ಷಿ, ರಪ್ಪ ಬಾಯಿಗೆ ಹಾಕ್ತಾರೆ ಒಳಗಡೆ ಹೋಗ್ಬಿಡುತ್ತೆ.
ಹ್ಮ್ ಓಕೆ. ಹಾ
ಕೆಲವರಿಗೆ ಬಾಳೆಹಣ್ಣು ಸಿಗುತ್ತೆ, ಸ್ವಲ್ಪ ಸಿಪ್ಪೆ ತೆಗಿಬೇಕು ತಿನ್ಬೇಕು. ಕೆಲವರಿಗೆ ನಮ್ಮಂತವರಿಗೆ ತೆಂಗಿನಕಾಯಿ ಸಿಕ್ಬಿಟ್ಟಿದೆ, ತೆಂಗಿನಕಾಯಿನ ಒಡೆದು ಅದನ್ನ ಒಳಗಡೆ ಕೊಬ್ಬರಿ ತೆಗೆದು ಆ ಕೊಬ್ಬರಿಯಲ್ಲಿ ನಾವು ಮಿಠಾಯಿ ಮಾಡ್ಬೇಕಾದ್ರೆ ಟೈಮ್ ತಗೊಳುತ್ತೆ.
ಅಲ್ವಾ ನಾವು ವೆರಿ ಟ್ರೂ.
ಸೊ ಇದು ಎಲ್ಲರದ್ದು ಜೀವನದ ಡೆಸ್ಟಿನಿ ಅದು.
ಹ್ಮ್
ಸೊ ನಮ್ಮಲ್ಲಿ ಆದ್ರೆ ಒಂದ್ ತಿಳ್ಕೊಳ್ಳಿ, ಕೊಬ್ಬರಿಯಲ್ಲಿ ನೀವು ಈ ಕಡೆ ಸಾಂಬಾರು ಮಾಡ್ಬೋದು, ಮಿಠಾಯಿ ಮಾಡ್ಬೋದು, ಆಪ್ಷನ್ಸ್ ಗಳು ಬೇಕಾದಷ್ಟಿದೆ.
ಹ್ಮ್ ಬೇಕಾದಷ್ಟು.
ಈಗ ನಮ್ಮ ಅನುಭವಕ್ಕೆ ಆಪ್ಷನ್ಸ್ ಗಳು ಬೇಕಾದಷ್ಟಿದೆ.
ಹ್ಮ್ ಹ್ಮ್
ಆ ಆಪ್ಷನ್ಸ್ ಗಳು ಇರೋದ್ರಿಂದ ನಾವು ಇಷ್ಟು ಉಳ್ಕೊಂಡಿದೀವಿ. ಈ ಕಡೆ ಆಡ್ films ಮಾಡ್ತೀವಿ, ಈ ಕಡೆ ಸಿನಿಮಾ ಮಾಡ್ತೀವಿ, ಈ ಕಡೆ ಇನ್ನೊಂದು ಬಿಸ್ನೆಸ್ ಮಾಡ್ತೀವಿ. ಎಲ್ಲವನ್ನ ನಾವು ನಿಭಾಯಿಸಕ್ಕೆ ಸಾಧ್ಯ ಆಗಿರೋದು ನಾವು ಆ ಕಾಲದಲ್ಲಿ ಬಂದಿರೋದ್ರಿಂದ ಮಾತ್ರ.
ಹ್ಮ್
ಈ ಕಾಲದಲ್ಲಿ ಬಂದಿದ್ರೆ ಆರೇ ತಿಂಗಳಿಗೆ ಆಗ್ಲಿಲ್ಲ ಅಂದ್ರೆ ಬಿಟ್ಟು ಓಡೋಗ್ಬಿಡ್ತಾರೆ.
ವೆರಿ ಟ್ರೂ. ಇವತ್ತಿನ ಜನರೇಷನ್ ಹಂಗೆ ಇದೆ ಅಲ್ವಾ?
ಹಂಗಿದೆ. ಆ ಬರ್ಬೇಕು, ಇವತ್ ಬಂದ ತಕ್ಷಣ ಅವ್ರು ಯಾರನ್ನ ನೋಡ್ತಾರೆ, ಆ, ಆಗ್ಬಿಡ್ಬೇಕು.
ಹ್ಮ್ ಹಾ
ಆ, ಆಗ್ತಾ ಇಲ್ಲ ಬೇಡ, ಈ ಫೀಲ್ಡ್ ಸರಿ ಇಲ್ಲ ಅಂತ ಹೋಗ್ಬಿಡ್ತಾರೆ.
Very true.
Field ಯಾವಾಗ್ಲೂ ಸರಿಯಾಗಿರುತ್ತೆ, ನಮ್ಮಲ್ಲಿ ಯಾವ್ದೋ ಕೊರತೆಗಳಿರ್ತವೆ, ಅದನ್ನ ನಾವು ಸರಿದೂಗಿಸ್ಕೊಂಡು ಹೋದಾಗ ಮಾತ್ರ ಅದನ್ನ ನಾವು ರೀಚ್ ಆಗಕ್ಕೆ ಸಾಧ್ಯ ಇರೋದು.
ಹ್ಮ್ ಸೊ ಸಿನಿಮಾ ಬಗ್ಗೆ ಇನ್ನೊಂದಷ್ಟು ಮಾತಾಡೋಣ ಅಂತ ಅನ್ನಿಸ್ತು. ಎಸ್ಪೆಷಲಿ ಶೂಟಿಂಗ್ ಬಗ್ಗೆ ಜನಕ್ಕೆ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಸಿನಿಮಾ ಸಿನಿಮಾ ನೋ ಸಿನಿಮಾನ ಹತ್ರದಿಂದ ನೋಡದೇ ಇರೋರಿಗೆ ತರ್ಟಿ ಒನ್ ಡೇಸ್ ಅಂತ ಇಟ್ಟಿದಾರಲ್ವಾ, ಈ ಸಿನಿಮಾ ತರ್ಟಿ ಒನ್ ಡೇಸ್ ಅಲ್ಲೇ ಶೂಟಿಂಗ್ ಆಗಿದ್ಯಾ ಅನ್ನೋ ಗೊಂದಲಗಳು ಕೆಲವರಿಗೆ ಇರ್ ಇರುತ್ತಲ್ವಾ, ಅವರಿಗೆ ಒಂದು ಕ್ಲಿಯರ್ ಮಾಡೋಣ.
ಇರುತ್ತೆ ಇರುತ್ತೆ. ಹೌದು, ಆಕ್ಚುಲಿ ಇಪ್ಪತ್ತೆರಡು ಇಪ್ಪತ್ಮೂರು ದಿವಸ ಮಂಗಳೂರಲ್ಲಿ ಶೂಟ್ ಮಾಡ್ತೀವಿ.
ಎಷ್ಟು ದಿನ ಶೂಟಿಂಗ್ ಆಗಿದೆ? ಹ್ಮ್ ಹ್ಮ್
ಅದು ಹೆಬ್ರಿ, ಆ, ಆಗುಂಬೆಯಿಂದ ಕೆಳಗಡೆ.
ಹಾ
ಅದು ಆ ಜಾಗ ನಮ್ಗೆ ಸಿಕ್ಕಿರೋದು. ಆ, ಇದು ಸೂಪ್ರಮ್ ಸೋ ಸೋಮೇಶ್ವರ ಇದೆಯಲ್ಲ, ಸೋಮೇಶ್ವರಗಿಂತ ಮೊದಲು ಹೆಬ್ರಿ ಬರೋದು. ನೀವು ಆಗುಂಬೆಯಿಂದ ಹೇಳಿದ್ರೆ ಸೋಮೇಶ್ವರ, ಆಮೇಲೆ ಹೆಬ್ರಿ.
ಓಕೆ ಓಕೆ ಓಕೆ
ಸೊ ಈಗ ನಾವು ಹೆಬ್ರಿಲಿ ಶೂಟ್ ಆಗಿ ಇದ್ದು ತರ್ಟಿ ಒನ್ ಡೇಸ್.
ಹ್ಮ್
ಇಲ್ಲಿ ಒಂದು ಮನೆಯಲ್ಲಿ ಮೇಜರ್ ಆಗಿ ಆ ಆ ಮನೆ ನಮ್ಗೆ ಬಹಳ ಪ್ಲಸ್ ಆಯ್ತು. ಹನ್ನೆರಡು ಬೆಡ್ರೂಮ್ ಇರುವ ಒಂದು ಮನೆ ಸಿಕ್ತು.
ಹ್ಮ್ ಹ್ಮ್
ಸೊ ಮೇಜರ್ ಆಗಿ ಆ ಮನೇಲಿ ನಡೆಯುತ್ತೆ, ಆಮೇಲೆ ಸ್ವಲ್ಪ ಹೊರಗಡೆನೂ ನಡೆಯುತ್ತೆ.
ಹ್ಮ್ ಹ್ಮ್
ಆ ಆಗುಂಬೆಯ ಸೌಂದರ್ಯ, ತೀರ್ಥಹಳ್ಳಿ ಆ ಬ್ಯಾಕ್ ಡ್ರಾಪ್ ಎಲ್ಲ ತಗೊಂಡ್ ಬಂದಿದೀವಿ. ಅಲ್ಲಿಂದ ಆ, ನಾವು ಬೆಂಗಳೂರಲ್ಲಿ ಒಂದ್ ಏಳೆಂಟು ದಿವಸ ಶೂಟ್ ಮಾಡ್ತೀವಿ.
ಓಕೆ
ಸೊ ಒಂದು ತರ್ಟಿ ಪ್ಲಸ್ ದಿನದಲ್ಲಿ ನಾವು ಟೋಟಲಿ ಸಿನಿಮಾ ಕಂಪ್ಲೀಟ್ ಆಗಿ
ಕಂಪ್ಲೀಟ್ ಮಾಡಿದ್ದೀರಾ. ಓಕೆ, ಬಜೆಟ್ ಲಿಮಿಟ್ ಹಾಕೊಂಡಿದ್ರಾ ಹೇಗೆ?
ಹಾ ಹೌದು, ಅಂದ್ರೆ ಅಲ್ಲಿ ಪ್ರೊಡ್ಯೂಸರ್ ಆಗಿರೋದ್ರಿಂದ, ಆಮೇಲೆ ನನಗೆ ಅಲ್ಲಿ ಎಲ್ಲಾ ನನ್ಗೆ ಗೊತ್ತಿರೋದ್ರಿಂದ, ಆ, ನನ್ನ ಪ್ರೊಡಕ್ಷನ್ ಆಗಿರೋದ್ರಿಂದ, ನನ್ನ ಹಿಂದಿನ ಹಳೆಯ ಒಳ್ಳೆಯ ಅನುಭವಗಳು, ಕೆಟ್ಟ ಅನುಭವಗಳನ್ನೆಲ್ಲ ಸೇರಿಸಿ ಹ್ಯಾಗ್ ಮಾಡಿದ್ರೆ ನಾನು ಹೆಂಗ್ ಹೆಂಗ್ ವರ್ಕೌಟ್ ಆಗುತ್ತೆ ಅಂತ.
ಒಬ್ಬ ಪ್ರೊಡ್ಯೂಸರ್ ಆದಾಗ ಹ್ಮ್ ಹ್ಮ್ ಓಕೆ ಎಲ್ಲವನ್ನು ಸೇರಿಸಿ ಹಾ Okay.
So as a producer ಅಂದ್ರೆ ನನ್ನ ವೈಫ್ ನೋಡ್ಕೋತಾ ಇದ್ರು ಟೋಟಲ್ ಪ್ರೊಡಕ್ಷನ್.
ಹ್ಮ್
ಬೆಳಿಗ್ಗೆ ಐದು ಗಂಟೆಗೆ ಏಳು ಗಂಟೆ first shot.
Okay,
So we are enjoying. ಅಂದ್ರೆ ಆಮೇಲೆ ನಿಮ್ಗೆ ಗೊತ್ತು, ಆ ಬೆಳಗಿನ ಆ ಸೌಂದರ್ಯ, ನಮ್ಮ ಉಡುಪಿ ಮಂಗಳೂರಿನ ಆ ಒಂದು ಸೌಂದರ್ಯ, ಆಗುಂಬೆಯ ಸೌಂದರ್ಯ ಅದ್ಭುತ ಅದು.
ಅಲ್ವಾ, ಅದ್ಭುತವಾಗಿರುತ್ತೆ ಆ ಟೈಮಲ್ಲಿ. ಹಾ ಹ್ಮ್
ಆ ಸೌಂದರ್ಯ ನಾವು ಕ್ಯಾಚ್ ಮಾಡೋದಕ್ಕೆ ಎಲ್ಲ ನಮ್ಗೆ ಅನುಕೂಲ ಆಯ್ತು.
ಹ್ಮ್
ಸೊ ಬೆಳಿಗ್ಗೆ ಏಳು ಗಂಟೆ ಫಸ್ಟ್ ಶಾಟು, ಎರಡು ಸೀನ್ ಮಾಡ್ಬಿಟ್ಟೆ ನಾವು ತಿಂಡಿ ತಿಂತಾ ಇದ್ವಿ.
ಹ್ಮ್
ಅಂದ್ರೆ ಅಲ್ಲಿ ಒಂದು ಫ್ಯಾಮಿಲಿ ತರ ಇದ್ವಿ. ಆಮೇಲೆ ಊಟ ತಿಂಡಿ ಅಂದ್ರೆ ಮೇಜರ್ ಅವರು ಆ ಕಡೆಯವರೇ ಇದ್ದಿದ್ರಿಂದ ನಮ್ಗೆಲ್ಲ ಒಂದೇ ತರ ಕಲ್ಚರು, ಒಂದೇ ತರ ಊಟ.
ಹ್ಮ್
ನಮ್ ಡೈರೆಕ್ಟರ್ ಮಾತ್ರ ಆ, ಮೈಸೂರವರು.
ಓಕೆ
ಪಾಪ ಇವ್ರು ಅಲ್ಲಿ ಮಂಗಳೂರು ತುಳುವಲ್ಲಿ ಮಾತಾಡ್ಕೊಳ್ಳುವಾಗ ಇವ್ರು ಕನ್ನಡದಲ್ಲೂ ಮಧ್ಯ ಮಾತಾಡ್ರಪ್ಪ ಅಂತ. ಸೊ ಆಮೇಲೆ ಮತ್ತೆ ನಾವು ಕನ್ನಡದಲ್ಲಿ ಮಾತಾಡ್ಕೊತಾ ಇದ್ವಿ. ಸೊ ಅಂದ್ರೆ ಹೆಚ್ಚಾಗಿ ಆ ಭಾಗದ ಜನರು ಇರೋದ್ರಿಂದ ಅದೊಂಥರ ಬೇಗ ಎಂಜಾಯ್ ಮಾಡ್ಕೊಂಡು ಮಾಡಿದ್ವಿ. ಶೂಟಿಂಗ್ ಅನ್ನೋ ತರ ಇರ್ಲಿಲ್ಲ, is like A ಒಂದು ಫ್ಯಾಮಿಲಿ ಗೆಟ್ ಟುಗೆದರ್ ತರ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ತುಂಬಾ ಮಳೆ ಬರೋದು, ಮಳೆ ಬಂದಾಗ ವೆಹಿಕಲ್ ಇದಾಗೋದು, ಅಲ್ಲಿ ನಮ್ಮ ಟೀಮ್ ಅಲ್ಲಿ ಆಟೋದಲ್ಲೇ ಹೋಗೋರು.
ಹ್ಮ್ ಹ್ಮ್
ಅಂದ್ರೆ is like A ಅದೊಂದು ಶೂಟಿಂಗಿನ ಕಲ್ಚರ್ ಅಲ್ಲಿ ನಾವೇನು ಸಿನಿಮಾ ಮಾಡಿಲ್ಲ.
ನಮ್ಮ ಮನೆಯವ್ರು ಯಾರೋ ಒಂದ್ ಏನೋ ಒಂದು ಫಂಕ್ಷನ್ ನಡೀತಾ ಇದೆ, ಆ ಫಂಕ್ಷನ್ಗಳಿಗೆ ಏನೇನ್ ತಯಾರಿ ಬೇಕೋ ಆ ತಯಾರಿ ನಡೆದಂಗ್ ನಡೀತಾ ಇತ್ತು.
ಓಕೆ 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 ನೀವು ಅದು ಹೇಳ್ದಾಗ ನಂಗೆ ನೆನಪಾಯ್ತು, ಸುದೀಪ್ ಅವರು ಕೂಡ ಒಂದ್ ಮಧ್ಯದಲ್ಲಿ ಯಾವ್ದೊಂದು ಇಂಟರ್ವ್ಯೂನಲ್ಲಿ ಇದು ಹೇಳ್ತಿದ್ರು. ಸುದೀಪ್ ಸುದೀಪ್ ಅವರು ಆಕ್ಚುಲಿ ಈಗ ನೀವ್ ಹೇಳಿದ್ರಿ ಅಲ್ಲ, ಸೆಟ್ ಅಲ್ಲಿ ತುಳು ಮಾತಾಡ್ತಾ ಇರ್ಬೇಕಿದ್ರೆ ಡೈರೆಕ್ಟರ್ ಸ್ವಲ್ಪ ಹಿಂಗ್ ಮುಖ ಮುಖ ನೋಡ್ತಿದ್ರು ಅಂತ. ನನಗ್ ನೆನಪಾಗಿದ್ದು ಈ ಸುದೀಪ್ ಸರ್ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ರು, ಆ ವಿಕ್ರಾಂತ್ ರೋಣ ಶೂಟಿಂಗ್ ಮಾಡುವಾಗ ಸ್ವಲ್ಪ ಅದ್ರಲ್ಲೆಲ್ಲ ಈ ಮಂಗಳೂರು ಕಲ್ಚರ್ ಅದೆಲ್ಲ ಇದೆ ಜಾಸ್ತಿ, ಆ ಟೀಮಲ್ಲೂ ಕೂಡ ನಮ್ಮ ಮಂಗಳೂರು ಕಡೆಯವರೇ ಜಾಸ್ತಿ ಇದೆ ಅಂದ್ರೆ ಎಲ್ಲ ತುಳು ಮಾತಾಡೋರಂತೆ. ನನ್ ಜೊತೆನೂ ಸ್ವಲ್ಪ ಕನ್ನಡ ಮಾತಾಡ್ರಪ್ಪ ಅಂತ ಇವರು <laughs> ಕಾಲೆಳಿತಾ ಇದ್ರು.
ಆದ್ರೆ ಇನ್ನೊಂದು ವಿಷಯ ಗೊತ್ತಾ ನಿಮ್ಗೆ?
ಏನು?
ಸುದೀಪ್ ಸರ್ ಅಮ್ಮ ಮಂಗಳೂರವರು, ಉಡುಪಿಯವರು, ಅವ್ರು ತುಳು ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ರು.
ಹ್ಮ್ ಹಾ ಕರೆಕ್ಟ್.
ನಾನು ಎಷ್ಟೋ ಸಾರಿ ಹೋದಾಗ ಅವ್ರ ಅಮ್ಮ ಹತ್ರ ತುಳುನೇ ಮಾತಾಡಿದ್ದೆ.
ಓಕೆ.
ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಒಡೆಯರ್ ಮಾತಾಡ್ತಾ ಇದ್ದೀನಿ. ನಮ್ಮ ಅಶೋಕ್ ದಾವಣಗೆರೆ ನಮ್ಮ ಭಾಳ ಆತ್ಮೀಯರು, ಗೆಳೆಯರು, ಚಿತ್ರರಂಗದ ಗೆಳೆಯರು. ಅವರು ಸ್ಯಾಟಲೈಟ್ ಚಾನೆಲಿಂದ ಈಗ ಡಿಜಿಟಲ್ ಪ್ಲ್ಯಾಟ್ಫಾರ್ಮಿಗೆ ಬಂದಿದ್ದಾರೆ. ಡೈಲಿ ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಹಲವಾರು ಹಲವಾರು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಸೊ ಈ ಚಾನೆಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, keep supporting. Thank you so much.